ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಈ ಐದು ದೇವರ ಫೋಟೋಗಳನ್ನು ಇಟ್ಟು ಪೂಜೆ ಮಾಡುವುದರಿಂದ ನಿಮಗೆ ಅದೃಷ್ಟ ಅನ್ನುವುದು ಒಲಿಯುತ್ತದೆ. ಯಾವ ಕೆಲಸ ಮಾಡಿದರೂ ಆ ಕೆಲಸದಲ್ಲಿ ದೊಡ್ಡದಾದ ಯಶಸ್ಸು ಅನ್ನುವುದು ಸಿಕ್ಕೇ ಸಿಗುತ್ತದೆ. ಎಲ್ಲ ಕಷ್ಟಗಳು ಕಳೆದು ಪುಣ್ಯದ ಫಲ ನಿಮಗೆ ಸಿಕ್ಕೇ ಸಿಗುತ್ತದೆ. ಬೇಕಾದರೆ ಒಂದು ಏಳು ದಿನ ಇದನ್ನು ನೀವು ಮನೆಯಲ್ಲಿಟ್ಟು ಪರೀಕ್ಷೆ ಮಾಡಿ ನೋಡಿ, ಅದ್ಭುತವಾದ ಬದಲಾವಣೆಯನ್ನು ಕಾಣುತ್ತೀರಿ. ಹಾಗಾದರೆ ಯಾವೆಲ್ಲ ದೇವರ ಫೋಟೋಗಳನ್ನು ಇಟ್ಟು ಪೂಜೆ ಮಾಡಬೇಕು ಮತ್ತು ಅದರಿಂದ ಆಗುವಂತಹ ಫಲಗಳು ಏನು ಅಂತ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಬಂದು ತಲುಪುತ್ತೆ. ಸ್ತ್ರೀ ಪುರುಷ ವಶೀಕರಣ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ, ಯಂತ್ರವನ್ನು ನೇರ ಸಿದ್ಧಿ ಮಾಡಿಕೊಡುತ್ತಾರೆ. ನಿಮ್ಮ ಮನೆಯಲ್ಲಿ ಈ ಐದು ದೇವರ ಮೂರ್ತಿ ಅಥವಾ ಫೋಟೋವನ್ನು ಪೂಜಿಸಿದರೆ ನಿಮ್ಮ ಮನೆಗೆ ಸಾಕ್ಷಾತ್ ಮಹಾಲಕ್ಷ್ಮಿಯು ಪ್ರವೇಶ ಮಾಡುತ್ತಾಳೆ. ಎಷ್ಟೋ ಜನರಿಗೆ ಅನಿಸಿರಬಹುದು, ನಾವು ಎಷ್ಟೇ ಕೆಲಸ ಮಾಡಿದರೂ ಮನೆಯಲ್ಲಿ ನೆಮ್ಮದಿ ಅನ್ನೋದು ಸಿಗ್ತಾ ಇಲ್ಲ, ಎಷ್ಟೇ ಸಂಪಾದನೆ ಮಾಡಿದರೂ ಸಾಕಾಗ್ತಾ ಇಲ್ಲ ಮತ್ತು ಹಣವನ್ನು ಉಳಿಸುವ ನಿಮ್ಮ ಯೋಜನೆ ವಿಫಲವಾಗುತ್ತದೆ ಎಂದು. ಯಾರು ದೇವರ ಅನುಗ್ರಹ ಬಯಸುತ್ತಾರೋ ಮತ್ತು ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಮುಕ್ತಿಯನ್ನು ಬಯಸುತ್ತಾರೋ ಅಂಥವರು ಈ ತರಹದ ಚಿತ್ರಪಟವನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು. ಕೆಲವೊಂದೊಂದು ಅಂಶಗಳನ್ನು ಹೇಳುತ್ತೇವೆ, ಅದೇ ರೀತಿ ಪಾಲನೆ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ. ಮೊದಲನೇದಾಗಿ ದೇವರನ್ನು ಪೂಜೆ ಮಾಡಬೇಕಾದರೆ ಅದುವೇ ಶ್ರೀರಾಮ. ಶ್ರೀರಾಮ ಪಟ್ಟಾಭಿಷೇಕ ಆಗುವ ಚಿತ್ರಗಳನ್ನು ತಂದು ಪೂಜಿಸಬೇಕು. ಅಂತ ಮನೆಗೆ ಶ್ರೀರಾಮನ ಅನುಗ್ರಹ ಆಗುವುದು ಖಚಿತ ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಸುಲಭವಾಗಿ ಎದುರಿಸಬಹುದು. ಎರಡನೆಯದಾಗಿ ಶಿವಶಕ್ತಿ ಸ್ವರೂಪವಾದ ಅರ್ಧನಾರೀಶ್ವರ ಚಿತ್ರವನ್ನು ಪೂಜಿಸಬೇಕು. ಮುಖ್ಯವಾಗಿ ಯಾವ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಹೆಚ್ಚು ಸಮಸ್ಯೆ ಇರುವುದು ಮತ್ತು ಸಂಬಂಧಗಳಲ್ಲಿ ಬಿರುಕು ಮಾಡುವುದು, ಅಂತಹ ಮನೆಯಲ್ಲಿ ಅರ್ಧನಾರೀಶ್ವರರನ್ನು ಪೂಜಿಸುವುದು ತುಂಬ ಯೋಗ್ಯವಾದ ವಿಷಯ. ಏಕೆಂದರೆ ಅರ್ಧನಾರೀಶ್ವರ ಚಿತ್ರದ ಸಂಕೇತನೇ ಹೊಂದಿಕೊಂಡು ಹೋಗುವ ಸಹಬಾಳ್ವೆ ನಡೆಸುವುದು. ಇದನ್ನು ದಿನನಿತ್ಯ ಪೂಜೆ ಮಾಡುವುದರಿಂದ ನಮ್ಮ ಮನದಲ್ಲೂ ಆ ಭಾವನೆ ಮೂಡುವುದಂತೂ ಖಚಿತ. ಮೂರನೇದಾಗಿ ಪಂಚಮುಖಿ ಹನುಮಂತ. ಯಾರಿಗೆ ನರದೋಷ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ತೊಂದರೆಯಾಗಿರುತ್ತದೋ ಅಂಥವರು ತಕ್ಷಣ ಪಂಚಮುಖಿ ಹನುಮಂತನ ಚಿತ್ರವನ್ನು ತಂದು ಪೂಜೆ ಮಾಡುವುದು ತುಂಬ ಯೋಗ್ಯ. ಏಕೆಂದರೆ ಪಂಚಮುಖಿ ಹನುಮಂತ ಪೂಜೆ ಮಾಡುವುದು ಮೂಲ ಉದ್ದೇಶವೇ ನಕಾರಾತ್ಮಕ ಶಕ್ತಿಗಳು ಮತ್ತು ನಾಶ ಮಾಡುವ ಸಂಕೇತವಾಗಿರುತ್ತದೆ. ಇನ್ನು ನಾಲ್ಕನೇದಾಗಿ ಲಕ್ಷ್ಮೀನಾರಾಯಣನ ಫೋಟೋವನ್ನು ಮನೆಯಲ್ಲಿ ಇಡಿ ಪೂಜೆ ಮಾಡಿ. ಹಣಕಾಸಿನ ವಿಚಾರದಲ್ಲಿ, ಕೌಟುಂಬಿಕ ವಿಚಾರದಲ್ಲಿ, ಇತರ ವಿಚಾರಗಳಿಗೆ ಹೊರಗೆ ಯಾರಿಗೂ ಹೇಳಲಾಗದ ಸಮಸ್ಯೆಗಳಿದ್ದರೆ ಅಂಥವರು ಲಕ್ಷ್ಮೀನಾರಾಯಣ ಚಿತ್ರ ತಂದು ಪೂಜೆ ಮಾಡಬೇಕು.
ಅನಾದಿ ಕಾಲದಿಂದಲೂ ಮನೆಯ ಸಮಸ್ಯೆ ಮತ್ತು ಶಾಪ ವಿಮೋಚನೆಗೆ ಪೂಜಿಸಿಕೊಂಡು ಬಂದಿರುವ ದೈವವೆಂದರೆ ಲಕ್ಷ್ಮೀನಾರಾಯಣ. ಇನ್ನು ಕೊನೆಯದಾಗಿ ಐದನೇ ಮೂರ್ತಿ ಚಿತ್ರ ಯಾವುದು ಅಂದರೆ ಅದುವೇ ಶಾಂತ ಸ್ವರೂಪವಾಗಿ ಕಾಣುವ ಲಕ್ಷ್ಮೀ ನರಸಿಂಹ ಮೂರ್ತಿ ಚಿತ್ರ. ಇದನ್ನು ಪೂಜಿಸಿದರೆ ಖಂಡಿತ ಆರೋಗ್ಯ ಸಮಸ್ಯೆ ಯಾವುದಕ್ಕೂ ಬರುವುದಿಲ್ಲ, ಯಾವುದೇ ಕಾರಣಕ್ಕೂ ಇರುವುದಿಲ್ಲ. ಅದರಲ್ಲೂ ಮುಸ್ಸಂಜೆ ಹೊತ್ತು ಸಾಯಂಕಾಲ ಸೂರ್ಯ ಮುಳುಗಿದ ನಂತರ ಸೂರ್ಯ ಮುಳುಗುವ ಒಂದು ಸ್ವಲ್ಪ ಹೊತ್ತು ಮುಂಚೆ ಮನೆಯ ಮುಂಭಾಗಗಳಿಗೆ ಸಾಂಬ್ರಾಣಿ ಭಕ್ತಿಯನ್ನು ಹಚ್ಚಿ ಭಕ್ತಿಯಿಂದ ಪೂಜಿಸಿದರೆ ಶತ್ರುಗಳು ನಾಶ ಆಗೇ ಆಗುತ್ತಾರೆ ಮತ್ತು ಪೀಡೆ ಪಿಶಾಚಿಗಳ ವಿಮೋಚನೆಯನ್ನು ಪಡೆಯುತ್ತೀರಿ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಸಮಸ್ಯೆಗಳಿಗೂ ಉಚಿತ ಮತ್ತು ಶಾಶ್ವತ ಪರಿಹಾರ ಪಡೆಯಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರೂಜಿಗೆ ಸಂಪರ್ಕಿಸಿ.